ಗೀತಾ ಮಹಾತ್ಮೆ. ವೇದಗಳು ಬಹುವಿಧವಾದ ಯಜ್ಞಗಳನ್ನು ಉಲ್ಲೇಖಿಸುತ್ತವೆ. ಇವೆಲ್ಲವೂ ಕರ್ಮದ ಆಧಾರದಲ್ಲಿ ವ್ಯವಸ್ಥಿತವಾಗಿವೆ. ಹೀಗೆಂದು ಅರ್ಥ ಮಾಡಿಕೊಂಡವನು ಜ್ಞಾನಿ ಎನಿಸಿಕೊಳ್ಳುತ್ತಾನೆ ಮತ್ತು ಮೋಕ್ಷಕ್ಕೆ ಅರ್ಹನಾಗಿರುತ್ತಾನೆ ಎಂಬುದಾಗಿ ಪರಮಾತ್ಮನು 4ನೇ ಅಧ್ಯಾಯದ 32ನೇ ಶ್ಲೋಕದಲ್ಲಿ ಹೇಳಿರುತ್ತಾನೆ. ಏವಂ ಬಹುವಿಧಾ ಯಜ್ಞಾಃ ವಿತತಾ ಬ್ರಹ್ಮಣೋ ಮುಖೇ ಕರ್ಮಜಾನ್ ವಿದ್ಧಿ ತಾನ್ ಸರ್ವಾನ್ ಏವಂ ಜ್ಞಾತ್ವಾ ವಿಮೋಕ್ಷ್ಯಸೇ. ಇದು ಭಗವದ್ಗೀತೆಯ ತುಂಬ ಸ್ವಾರಸ್ಯಕರವಾದ ಮತ್ತು ಮುಖ್ಯವಾದ ಸಂದೇಶಗಳಲ್ಲಿ ಒಂದಾಗಿದೆ. ಇಲ್ಲಿ ಸನಾತನ ಧರ್ಮದ ವೈಶಿಷ್ಟ್ಯವಾದ ಬಹುರೂಪಿ ಉಪಾಸನೆ ಮತ್ತು ಮುಕ್ತಿ ಮಾರ್ಗದ ಸಾಧ್ಯತೆಗಳನ್ನು ಪರಮಾತ್ಮನು ಸ್ಪಷ್ಟೀಕರಿಸಿದ್ದಾನೆ. ಸನಾತನ ಧರ್ಮದಲ್ಲಿ ಪರಮಾತ್ಮನನ್ನು ಹೊಂದಲು ಬೇಕಾದುದು ಶ್ರದ್ಧೆ ಹಾಗೂ ಭಕ್ತಿ. ಇವೆರಡೂ ಇದ್ದಲ್ಲಿ ಆರಾಧನೆಯು ಯಾವ ರೂಪದಲ್ಲಿದ್ದರೂ ಅದು ವ್ಯಕ್ತಿಯನ್ನು ಮೋಕ್ಷ ಮಾರ್ಗದಲ್ಲಿ ಮುನ್ನಡೆಸುತ್ತದೆ ಎಂಬ ತತ್ವವನ್ನು ಈ ಶ್ಲೋಕವು ಸಾರಿ ಹೇಳುತ್ತದೆ. ಯಾವುದೇ ಕಾರ್ಯವನ್ನು ಸಂಪೂರ್ಣ ಶ್ರದ್ಧೆಯಿಂದಲೂ ಸಮರ್ಪಣಾಭಾವದಿಂದಲೂ ನಡೆಸಿದಾಗ ಅದು ಯಜ್ಞವೆನಿಸಿಕೊಳ್ಳುತ್ತದೆ. ಯಜ್ಞವನ್ನು ಕಾಯಕ, ಮೌಖಿಕ ಮತ್ತು ಬೌದ್ಧಿಕ ಎಂಬುದಾಗಿ ವಿಂಗಡಿಸಬಹುದು. ವಿಧಿಪೂರ್ವಕವಾಗಿ ನಡೆಸುವ ಪೂಜೆ, ಹೋಮ ಇತ್ಯಾದಿಗಳಲ್ಲದೆ ನಮ್ಮ ವ್ಯಾವಹಾರಿಕ ಜೀವನದಲ್ಲಿ ಎಲ್ಲರಿಗೂ ಉಪಯುಕ್ತವಾದ ಕೆಲಸಗಳನ್ನು ಪ್ರಾಮಾಣಿಕವಾಗಿ ಎಲ್ಲರ ಹಿತವನ್ನು ಬಯಸಿ ಮಾಡಿದಾಗ ಅವುಗಳು ಕಾಯಕ ಯಜ್ಞಗಳಾಗುತ್ತವೆ. ಮಾತಿನ ಮೂಲಕ ಮಾಡುವ ಭಜನೆ, ಮಂತ್ರಘೋಷಗಳು, ವೇದಾಧ್ಯಯನ, ಪುರಾಣ ಹಾಗೂ ಭಗವದ್ಗೀತೆಯಂತಹ ಪುಣ್ಯ ಗ್ರಂಥಗಳ ಪಠನ, ಪಾಠನ, ಪಾರಾಯಣ, ಪ್ರವಚನ ಇವೆಲ್ಲವುಗಳೂ ಮೌಖಿಕ ಯಜ್ಞಗಳಾಗಿವೆ. ಇದಲ್ಲದೆ ನಮ್ಮ ಮಾತುಗಳಿಂದ ಇತರರಿಗೆ ನೋವಾಗದಂತೆ ನೋಡಿಕೊಳ್ಳುವುದು, ಅವಾಚ್ಯ ಶಬ್ದಗಳನ್ನು ಹೇಳದಿರುವುದು ಇವೆಲ್ಲವೂ ಮೌಖಿಕ ಯಜ್ಞಗಳೇ ಆಗಿರುತ್ತವೆ. ಆತ್ಮಸಂಯಮ ಅಥವಾ ಇಂದ್ರಿಯ ಮತ್ತು ಮನಸ್ಸುಗಳನ್ನು ಸದಾಕಾಲವೂ ಬುದ್ಧಿಯ ಅಧೀನದಲ್ಲಿಟ್ಟುಕೊಂಡು ಚಿಂತನಶೀಲರಾಗಿರುವುದು ಬೌದ್ಧಿಕ ಯಜ್ಞದ ಪ್ರಧಾನ ಹಾಗೂ ಪ್ರಾಥಮಿಕ ಆಯಾಮವಾಗಿದೆ. ಹೀಗಿರುವವರ ಮನಸ್ಸಿನಲ್ಲಿ ಸದಾಕಾಲವೂ ಶ್ರೇಷ್ಠವೂ ಉಪಯುಕ್ತವೂ ಆದ ಯೋಚನೆಗಳು ಬರುತ್ತವೆ ಮತ್ತು ಅವರು ಅದನ್ನು ಸಾಕಾರಗೊಳಿಸುತ್ತಾರೆ. ವೈಜ್ಞಾನಿಕ ಆವಿಷ್ಕಾರಗಳು, ಪುರಾಣ, ಸಾಹಿತ್ಯ, ಕಲೆ, ಸೃಜನಶೀಲ ಸಮಾಜ ಪರಿವರ್ತನಾ ಚಟುವಟಿಕೆಗಳು, ಅಧ್ಯಾತ್ಮ ಸಂದೇಶಗಳು ಇವೆಲ್ಲವೂ ಬೌದ್ಧಿಕ ಯಜ್ಞದ ಉದಾಹರಣೆಗಳು. ನಮ್ಮ ಸನಾತನ ಧರ್ಮದ ಬಹುರೂಪಿ ಆರಾಧನಾ ವಿಧಾನಗಳ ಕುರಿತು ಮಾತನಾಡುವ ವಿತಂಡವಾದಿಗಳು, ನಿರಂತರವಾಗಿ ಸುದ್ದಿಯಲ್ಲಿರಬಯಸುವವರು ಅಥವಾ ಅನ್ಯಮತೀಯರು ಇವರೆಲ್ಲರ ಪ್ರಶ್ನೆಗಳಿಗೆ ನಮ್ಮ ಆರಾಧನಾ ವಿಧಾನಗಳ ಮಹತ್ವವನ್ನು ಭಗವದ್ಗೀತೆಯ ಈ ಸಂದೇಶವು ತಿಳಿಸುತ್ತದೆ. ಹರಿ ಓಂ.